ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ರಾಮನಗರದ ಶ್ರೀರಾಮ ದೇವರ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀರಾಮ ಪಾದದ ಗುಹೆಯು ವಿಶ್ವದಲ್ಲಿ ಎಲ್ಲಿಯೂ ಇಲ್ಲ. ಈ ಪವಿತ್ರವಾದ ಸ್ಥಳದಲ್ಲಿ ನೆಲೆಸಿರುವ ಶ್ರೀರಾಮನ ಇತಿಹಾಸವನ್ನು ನಾವೆಲ್ಲರೂ ಖಂಡಿತ ಉಳಿಸಿ ಬೆಳೆಸಬೇಕು. ಈ ಸ್ಥಳದಲ್ಲಿ ಸಪ್ತ ಋಷಿಗಳು ತಪಸ್ಸು ಮಾಡಿದ ಉದಾಹರಣೆ ಇವೆ. ರಣಹದ್ದುಗಳ ವಾಸದ ತಾಣವಾಗಿದೆ. ಈ ಬೆಟ್ಟದ ಎತ್ತರವು ಅತ್ಯಂತ ಎತ್ತರವಾಗಿದ್ದು ಆಕರ್ಷಣೀಯವಾಗಿದೆ. ಜಿಲ್ಲೆಯ ಸಮಗ್ರವಾದ ಸುಂದರವಾದ ಹಸಿರು ಪ್ರಕೃತಿಯ ಚಿತ್ರಣವು ಇಲ್ಲಿಂದಲೇ ನಾವು ಸವಿಯಬಹುದು. ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗಾಗಿ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಈ ಹಿಂದೆ ಅಧಿಕಾರ ನಡೆಸಿದ ಸರ್ಕಾರವು ಮಾಡಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇಂದು ಪ್ರವಾಸೋದ್ಯಮ ಮುಜರಾಯಿ ಹಾಗೂ ಶಾಸಕರ ಅನುದಾನದಡಿ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಬೆಟ್ಟದ ತಪ್ಪಲಿನಲ್ಲಿರುವ ಮೆಟ್ಟಲುಗಳಿಗೆ ಪೂಜೆ ನೆರವೇರಿಸುವ ನೆರವೇರಿಸುವುದರ ಮೂಲಕ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ ಎಂದು ಶಾಸಕ ಎಚ್ ಎ ಇಕ್ಬಾಲ್ ಹುಸೇನ್ ತಿಳಿಸಿದ್ದಾರೆ.
ಮೊದಲನೇದಾಗಿ ಈ ಪೂಜಾ ಸ್ಥಳ, ಈ ಪವಿತ್ರವಾದಂತ ಸ್ಥಳ ಬಹಳ ಪ್ರಸಿದ್ಧಿಯಾದಂತಹದ್ದು ನಮ್ಮ ಜಿಲ್ಲೆಯಲ್ಲಿ. ಇಲ್ಲಿ ಸಾಕ್ಷಾತ್ ಶ್ರೀರಾಮಚಂದ್ರನ ಪಾದ ಇರುವಂತದ್ದು ಒಂದು ಇತಿಹಾಸ. ಈ ಇತಿಹಾಸವನ್ನ ನಾವೆಲ್ಲರೂ ಕೂಡ ಕಾಪಾಡ್ಕೊಳ್ಬೇಕಾಗ್ತದೆ. ಇದು ಇಡೀ ದೇಶದಲ್ಲಿ ಎಲ್ಲೂ ಕೂಡ ಈ ಒಂದು ಪಾದದ ಗುಹೆ ಬೇರೆ ಎಲ್ಲೂ ಇಲ್ಲ. ಸೊ ಇಲ್ಲಿ ಇನ್ನು ಅನೇಕ ರೀತಿಯಲ್ಲಿ ನಮ್ಮ ಇತಿಹಾಸ ಕೂಡ ಬೇರೆ ಇದೆ. ಅನೇಕ ಋಷಿಗಳು ಇಲ್ಲಿ ಜಪ ಮಾಡಿದಂಥದ್ದು ಉದಾಹರಣೆ ಇದೆ. ರಣಹದ್ದು ಕೂಡ ಇಲ್ಲಿ ಒಂದು ಪ್ರವಾಸಿ ತಾಣವಾಗಿಲ್ಲ, ಅದು ಕೂಡ ಇದನ್ನ ರಿಸರ್ವ್ ಫಾರೆಸ್ಟ್ ಆಗಿ ಅದನ್ನು ಕೂಡ ಮಾಡಿದ್ದಾರೆ. ಇದರ ಎತ್ತರ ಇನ್ನೆಲ್ಲೂ ನಮ್ಗೆ ಕಾಣಕ್ಕೆ ಸಾಧ್ಯನೇ ಇಲ್ಲ. ಆ, ಎಂತದೋ ಕೊಂಬೆ ಇದೆ ಅಂತ ಹೇಳ್ತಾರದು, ದನಕೊಂಬೆ ಅಂತ ಬೆಟ್ಟ ಅಂತ ಹೇಳ್ತಾರೆ. ಅಂದ್ರೆ ಇಡೀ ನಮ್ಮ ಜಿಲ್ಲೆಯ ಒಂದು ಚಿತ್ರಣನ ನಾವು ಇಲ್ಲಿ ಇಟ್ಕೊಂಡು ನೋಡ್ಬೋದು. ಸೊ ಅಂತ ಒಂದು ಪವಿತ್ರವಾದಂತಹ ಸ್ಥಳದಲ್ಲಿ ಇವತ್ತು ನಾವು ಮೂಲಭೂತ ಸೌಕರ್ಯಗಳೇ ಇಲ್ಲ. ಎಲ್ಲಾ ರೀತಿಯಲ್ಲೂ ಆಲೋಚನೆ ಮಾಡ್ತಾ ಇದೀವಿ, ಎಲ್ಲಾ ಬಗ್ಗೆನೂ ನಾವು ಮಾತಾಡ್ತಾ ಇದ್ದೀವಿ. ಸಾಕಷ್ಟು ಜನ ಆ, ಬೇರೆ ಬೇರೆ ರೀತಿಯಲ್ಲೂ ಕೂಡ ಇವತ್ತು ಬಂದು ನಮ್ಮ ಜಿಲ್ಲೆನಲ್ಲಿ ಅಧಿಕಾರ ಎಲ್ಲವೂ ಕೂಡ ಅನುಭವಿಸ್ತಾ, ಆದ್ರೆ ಇಲ್ಲಿ ಇರುವಂತ ಸ್ಥಿತಿಗತಿಗಳ ಬಗ್ಗೆ ಯಾವತ್ತೂ ಕೂಡ ಗಮನ ಹರಿಸ್ಲಿಲ್ಲ. ಸೊ ನಾವಿವತ್ತು ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಅನೇಕ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕಂತ ಹೇಳಿ ಇಲ್ಲಿ ಮೊದಲನೇದಾಗಿ ಅನೇಕ ಜನ ಹೆಣ್ಮಕ್ಳುಗಳು, ವಯಸ್ಸಾದಂತರು ಇಲ್ಲಿ ಮೆಟ್ಲ ಮೇಲೆ ನಮ್ಗೆ ರೇಲಿಂಗ್ ಇಲ್ಲ, ರೇಲಿಂಗ್ಸ್ ಮಾಡ್ಬೇಕು, ರೋಡ್ ಮಾಡ್ಬೇಕು, ಟಾಯ್ಲೆಟ್ಸ್ ಮಾಡ್ಬೇಕು, ತಂಗುದಾಣ ಮಾಡ್ಬೇಕು. ಇಲ್ಲಿ ಬಂದಂತ ಅತಿಥಿಗಳಿಗೆಲ್ಲೂ ಕೂಡ ಒಂದು ವಿಶೇಷವಾದಂತ ಆದ್ಯತೆ ಕೊಟ್ಟು ಒಂದು ಆ, ಬ- ಒಂದು ಒಂದು ತಂಗುದಾಣ, ಒಂದು ಒಳ್ಳೆ ಒಂದು ಇದನ್ನ ಶೆಲ್ಟರ್ ಕೂಡ ಕೊಡ್ಬೇಕಾಗ್ತದೆ. ಸೊ ಎಲ್ಲಾ ರೀತಿ ಕೂಡ ರೋಡ್ ಇಲ್ಲ ಇಲ್ಲಿ, ಅಪ್ರೋಚಿಂಗ್ ರೋಡ್ಗಳಿಲ್ಲ. ಸೊ ಇಂಥ ಒಂದು ಪ್ರಸಿದ್ಧವಾದಂತ ಒಂದು ಸ್ಥಳದಲ್ಲಿ ಈ ಕಡೆ ನಾವ್ ಒಂದು ಕಡೆ ನಾವೆಲ್ಲರೂ ಕೂಡ ರಾಮನ್ ಭಕ್ತರು ಅಂತ ಹೇಳಿ ನಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ರಾಮನಿಗೆ ಪೂಜೆ ಮಾಡ್ತೀವಿ. ಸೊ ಇದನ್ನ ವಿಶೇಷವಾಗಿ ಆದ್ಯತೆ ಮೇರೆಗೆ ನಾವು ಆ, ಮೂಲಭೂತ ಸೌಕರ್ಯವನ್ನು ಕೊಟ್ಟು ಇದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಸಿದ್ಧಿ ಆಗುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತು ಪ್ರವಾಸೋದ್ಯಮ ಇಲಾಖೆ ಒಂದು ಎರಡು ಕೋಟಿ ರೂಪಾಯಿ, ಮತ್ತೆ ಇನ್ನು ಕೆಲವು ಬೇಕಾದಷ್ಟು ಮುಜರಾಯಿಂದ ಒಂದಷ್ಟು ಹಣ ಇದೆ, ಮತ್ತೆ ನನ್ನ ಅನುದಾನದಲ್ಲೂ ಕೂಡ ಇಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಇಲ್ಲಿ ಅನುಕೂಲ ಆಗ್ಬೇಕಂತೇಳಿ ಇವತ್ತು ಕೆಲಸಕ್ಕೆ ಒಂದು ಮೂಲಭೂತ ಸೌಕರ್ಯಕ್ಕೆ ಅಭಿವೃದ್ಧಿ ಕೆಲಸಗಳಿಗೆ ರಸ್ತೆ, ರೋಡು, ಚರಂಡಿ, ಶುದ್ಧ ನೀರು ಘಟಕ, ಎಲ್ಲಾ ರೀತಿಯಾದಂತ ಸೌಲಭ್ಯಗಳನ್ನ ಕೊಟ್ಟು ಇದನ್ನ ಒಂದು ಒಳ್ಳೆಯ ಉನ್ನತ ರೀತಿಯಲ್ಲಿ ಕೆಲಸ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿ ಈ ಸಮಿತಿಯ, ಈ ರಾಮದೇವರ ಬೆಟ್ಟದ ಎಲ್ಲ ಸಮಿತಿಯವರು, ನಮ್ಮ ಮುಖಂಡರುಗಳು, ನಮ್ಮ ಮಾಜಿ ಶಾಸಕರು ರಾಜಣ್ಣ, ಪ್ರಾಧಿಕಾರದ ಅಧ್ಯಕ್ಷರು ನಮ್ಮ ನಾಗಣ್ಣ, ನಮ್ಮ ಸಿ ಆರ್ ವೆಂಕಟೇಶ್ ಹಳೆಯ ಅಧ್ಯಕ್ಷರು ಪಾಪ ಅವರೆಲ್ಲರೂ ಕೂಡ ಇವತ್ತು ಎಲ್ಲರೂ ಸೇರಿ ಇವತ್ತು ಈ ಒಂದು ಕೆಲಸಕ್ಕೆ ನಮಗೆ ಚಾಲನೆ ಕೊಟ್ಟಿದ್ದೀವಿ.
ಸರ್, ಈ ಬೆಟ್ಟದ ಬಗ್ಗೆ ಸಾಕಷ್ಟು ಈಗ ವಿವರಣೆ ಕೊಟ್ರಿ ಸರ್. ಸರ್ಕಾರದಿಂದ ವಿಶೇಷ ಅನುದಾನ ಬರುತ್ತೆ? ಯಾಕಂದ್ರೆ ಬಿಫೋರ್ ತಾವು ಶಾಸಕರ ಮೊದಲು ಕೂಡ ಇದ್ರ ಬಗ್ಗೆ ಬಹಳ ಮಾತಾಡಿದ್ರಿ.
ನೋಡಿ, ನಾನು ಒಂದು ವರ್ಷದ ಹಿಂದೆನೇ ನಾನು ಪ್ರವಾಸೋದ್ಯಮ ಸಚಿವರಿಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೆ. ಅವಾಗ ಅಯೋಧ್ಯೆ ವಿಚಾರ ನಡೀತಾ ಇತ್ತು, ಬಾಲರಾಮನ ಇದನ್ನ ನಾವು ಇಲ್ಲಿ ಮಾಡ್ಬೇಕಂತ ಹೇಳಿ. ಸೊ ನಾನು ಆ ಸಂದರ್ಭದಲ್ಲಿ ನಾವ್ಯಾಕೆ ಇದನ್ನ ಒಂದು ಅಯೋಧ್ಯೆ ಮಾದರಿಯಲ್ಲಿ ನಾವ್ ಯಾಕೆ ಇಲ್ಲಿ ಮಾಡಬಾರ್ದು ಅಂತ ಹೇಳಿ ನಾನು ಪ್ರಸ್ತಾವನೆಯನ್ನ ಡಿ ಕೆ ಸುರೇಶ್ ಸಾಹೇಬ್ರು ಕರ್ಕೊಂಡೋಗಿ ಮಾಡಿದ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಎಷ್ಟಾಗುತ್ತೆ ಏನಾಗುತ್ತೆ ಅಂತ ಚರ್ಚೆ ಮಾಡಿದ ಸಂದರ್ಭದಲ್ಲಿ ನೂರು ಕೋಟಿ ರೂಪಾಯಿ ಅಯೋಧ್ಯೆಯಲ್ಲಿ ಯಾವ ರೀತಿ ಯಾವ ಮಟ್ಟಕ್ಕೆ ನಾವೆಲ್ಲರೂ ಕೂಡ ಒಂದು ಪ್ರಸಿದ್ಧಿಯಾದಂತ ಇಡೀ ದೇಶದಲ್ಲಿ ಒಂದು ದೇವಸ್ಥಾನವನ್ನ ಮಾಡಿ ಭಗವಂತನ ದರ್ಶನ ಪಡಿತಾ ಇದ್ವಿ, ಅದೇ ರೀತಿ ಇಲ್ಲೂ ಕೂಡ ಅದೇ ರೀತಿ ಮಾದರಿ ಮಾಡ್ಬೇಕಂತ ಹೇಳಿದಂತ ಸಂದರ್ಭದಲ್ಲಿ ನೂರು ಕೋಟಿಗೆ ಇದು ಮಾಡಿದ್ವಿ. ಆವಾಗ ಎಚ್ ಕೆ ಪಾಟೀಲ್ ಇಲ್ಲ, ಮುಂದಿನ ದಿವಸದಲ್ಲಿ ಇದರ ಬಗ್ಗೆ ಆಲೋಚನೆ ಮಾಡೋಣ ಅಂತ ಹೇಳಿ ಅದಕ್ಕೆ ಇದು ಮಾಡಿದ್ರು. ಸದ್ಯಕ್ಕೆ ಈಗ ಮೂಲಭೂತ ಸೌಕರ್ಯ ಒಂದು ವ್ಯವಸ್ಥಿತವಾಗಿ ಮಾಡಿ ಮುಂದಿನ ದಿವಸದಲ್ಲಿ ನಮ್ಗೆ ಸಮಯ ಕಾಲಾವಕಾಶ ನಮ್ಗೆ ಭಗವಂತ ಕೊಟ್ಟಂತ ಶಕ್ತಿ ಕೊಟ್ಟಂತ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಕೂಡ ನನ್ನದೇ ಆದಂತ ರೀತಿ ನೀತಿನಲ್ಲಿ ನಾನಿಲ್ಲಿ ಒಂದು ಒಳ್ಳೆ ಕೆಲಸ ನಾವೆಲ್ಲ ಕೂಡ ಅಯೋಧ್ಯೆ ರೀತಿಯಲ್ಲಿ ಮಾದರಿನೆಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದೆ.
ಸರ್, ಈ ಹಿಂದೆ ಕೂಡ ಬಿಜೆಪಿ ಸರ್ಕಾರ.
ನಾವು ಹೇಳಿಕೆ ಕೊಡೋರಲ್ಲ, ನಾವು ಕಾರ್ಯಗತ ಮಾಡಿ ತೋರ್ಸೋರು ನಾವೆಲ್ಲರೂ. ಬಿಜೆಪಿಯವರು ರಾಮನ ಹೆಸರು ಹೇಳ್ಕೊಂಡು ಮಾಡ್ತಾರೆ. ಅಧಿಕಾರ ಸಿಕ್ಕಿತ್ತು, ಉಸ್ತುವಾರಿ ಮಂತ್ರಿಗಳಾಗಿದ್ರು, ಯಾವತ್ತರ ದಿನ ಬಂದ್ ಬೆಟ್ಟ ಏರ್ಲಿಲ್ಲ, ಇಲ್ಲಿರುವಂತ ಕೆಲಸ ಕಾರ್ಯಕ್ಕೆ ಯಾವತ್ತೂ ಕೂಡ ಕೈ ಜೋಡಿಸ್ಲಿಲ್ಲ, ಒಂದಿನ ಸಮಿತಿಯವ್ರ ಜೊತೆಲಿ ಕಷ್ಟ ಸುಖ ಹಂಚ್ಕೊಳ್ಳಿಲ್ಲ ಅವರೆಲ್ಲರೂ ಕೂಡ. ಹ ನಾನು ಈ ಜಿಲ್ಲೆ ಮಗ, ಈ ತಾಲೂಕಿನ ಮಗ, ನನ್ನ ಮೇಲೆ ಜವಾಬ್ದಾರಿ ಇದೆ, ನನಗ್ ಗೊತ್ತಿದೆ ನಮ್ಮೂರು ನನ್ನ ಕ್ಷೇತ್ರ ಏನ್ ಮಾಡ್ಬೇಕಂತ ಗೊತ್ತಿದೆ. ಅವ್ರಿಗೆ ಬರೀ ರಾಮನ ಹೆಸರು ರಾಜಕಾರಣ ಬೇಕು, ರಾಮನ ಹೆಸರು ಅವ್ರು ರಾಜಕಾರಣ ಮಾಡ್ತಾರೆ. ನಾವು ರಾಜಕಾರಣನೇ ಬೇರೆ, ದೇವರು ದೇವಸ್ಥಾನಗಳೇ ಬೇರೆ. ಸೊ ನಾವು ರಾಜಕಾರಣ ದೇವಸ್ಥಾನದಲ್ಲಿ ನಾವು ಬೆರ್ಸಲ್ಲ. ನಾವು ಜವಾಬ್ದಾರಿ ಎಲ್ಲಾ ವರ್ಗದ ಜನರು, ಎಲ್ಲಾ ಧರ್ಮದ ಜನರು ನಾವೆಲ್ಲರೂ ಕೂಡ ಪೂಜೆ ಮಾಡುವಂತ ಸ್ಥಳ ಇದು. ಅದಕ್ಕೇನ್ ಆದ್ಯತೆಯನ್ನು ಕೊಡ್ಬೇಕು, ಆದ್ಯತೆ ನಾವು ಕೆಲಸ ಮಾಡ್ತೀವಿ. ನೋಡಿ, ಅರಣ್ಯ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಬೇರೆ ಬೇರೆ ಇವೆಲ್ಲಾನು ಕೂಡ. ನಾವು ಕೆಲವು ಸಂದರ್ಭದಲ್ಲಿ ಎರಡು ಇಲಾಖೆಯಿಂದ ನಾವು ಅವರ ಒಂದು ಅನುಮತಿಯನ್ನ ಪಡಿಬೇಕಾಗ್ತದೆ.
ಮುಜರಾಯಿ ಇಲಾಖೆ ಬೇರೆ.
ಇಲಾಖೆ ವತಿಯಿಂದ ಅನುಮತಿ ತಗೊಂಡು ನಾವು ಕೆಲಸ ಕಾರ್ಯ ಮಾಡ್ಬೇಕಾಗ್ತದೆ, ಸಮಜಾಯಿಷಿ ಕೊಡ್ಬೇಕಾಗ್ತದೆ ನಾವೆಲ್ಲರೂ ಕೂಡ. ಎರಡೂ ಇಲಾಖೆಗೆ.
ಇಷ್ಟು ಲ್ಯಾಂಡ್ ಯಾರು ಸರ್?
ಹ್ಮ್
ಲ್ಯಾಂಡ್ ಫಾರೆಸ್ಟ್
ಇಲ್ಲ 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 ಇದು ನಮ್ಮ ರೆವಿನ್ಯೂನಲ್ಲೇ ಇದೆ. ಅದು ರಾಮದೇವರ ಬೆಟ್ಟದ್ದು ಪಟ್ಟಾ ಲ್ಯಾಂಡ್ ಏನಿದೆ, ಎಂಟು ಚೈನ್ ಒಂಬತ್ತು ಚೈನ್ ಏನಿದೆ ಅದು ನಮ್ಮ ಇದ್ರಲ್ಲೇ ಇದೆ. ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ. ಅದು ಫಾರೆಸ್ಟ್ ಏನ್ ಸಂಬಂಧ ಇಲ್ಲ. ನಾವು ಇಲ್ಲಿ ಹೋಗುವಂತ ದಾರಿಯಲ್ಲಿ ಸ್ವಲ್ಪ ಫಾರೆಸ್ಟ್ ಬರ್ತದೆ. ಸೊ ಇಲ್ಲಿ ಸುತ್ತ ರಿಸರ್ವ್ ಫಾರೆಸ್ಟ್ ಇರುವಂತ ಸಂದರ್ಭದಲ್ಲಿ ಯಾವ ರೀತಿ ನಾವು ನಡ್ಕೊಳ್ಬೇಕಂತ ಹೇಳಿ ಅವ್ರಿಗೆ ಅವರಂತ ಸ್ವಲ್ಪ ತಿಳುವಳಿಕೆ ತಗೋಬೇಕು. ಅಷ್ಟಕ್ಕೆ ಮಾತ್ರ ನಾವು ಫಾರೆಸ್ಟ್ ಇದು ಮಾಡ್ಕೊಳ್ತೀವಿ, ಬೇರೆ ಅಡಚಣೆ ಏನಿಲ್ಲ. ಜಿಲ್ಲೆಯಲ್ಲಿರುವಷ್ಟು ಪ್ರವಾಸಿ ತಾಣಗಳು ಎಲ್ಲೂ ಇಲ್ಲ ಅಂತ ಕಾಣ್ತದೆ. ಯಾರು ಯಾವ ರೀತಿ ಆಲೋಚನೆ ಮಾಡ್ತಾರೋ ಗೊತ್ತಿಲ್ಲ. ನಾನಂತೂ ಮುಂದಿನ ದಿವಸದಲ್ಲಿ ಮೇಕೆದಾಟಿಂದ ಹಿಡಿದು ನಮ್ಮ ಮಾಗಡಿ ಸಾವಂದುರ್ಗವರೆಗೂ ಕೂಡ ಎಲ್ಲೆಲ್ಲಿ ರೇವಣಸಿದ್ದೇಶ್ವರ ಬೆಟ್ಟ ಇರ್ಬೋದು, ಮೇಕೆದಾಟು ಇರ್ಬೋದು, ಶಿವಗಂಗೆ ಇರ್ಬೋದು, ಹುತ್ರಿದುರ್ಗ, ಸಾಕಷ್ಟು ನಮ್ಮಲ್ಲಿ ಪ್ರವಾಸಿ ತಾಣಗಳಿದೆ.
ಸಾವಂದುರ್ಗ, ಶಿವಗಂಗೆ, ಹುತ್ರಿದುರ್ಗ.
ಒಂದಿನ ಪ್ಯಾಕೇಜ್ ಮಾಡಿ ನಾವೇನಾದ್ರೂ ಎಲ್ಲ ಜನಗಳಿಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಇದ್ರ ರೆವಿನ್ಯೂ ಸಾಕಷ್ಟು ನಮ್ಮ ಜಿಲ್ಲೆಗೆ ಜನರೇಟ್ ಆಗ್ತದೆ. ನಾವು ಬೇರೆ ಊರುಗಳಿಗೆ, ಬೇರೆ ದೇಶಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಇಲ್ಲಿರುವಂತ ಸಂಪತ್ತು ನಾವು ಬೇಕಾದ್ರೆ ಎಲ್ಲಿ ಹೆಂಗ್ ಹೆಂಗ್ ಬೇಕಾದ್ರೆ ನಾವು ಅನುಭವಿಸ್ಬೋದು ನಾವೆಲ್ಲರೂ ಕೂಡ. ಸೊ ಇದನ್ನ ನಾವೆಲ್ಲರೂ ಕೂಡ ಎನ್ಕ್ಯಾಶ್ ಮಾಡ್ಕೋಬೇಕು. ಸರ್ಕಾರ ಗಮನಕ್ಕೆ ನಾನು ಮುಂದಿನ ದಿವಸದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಂದು ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಪ್ರವಾಸೋದ್ಯಮ ಸಚಿವರಿಗೆ ಇವರೆಲ್ಲರ ಗಮನಕ್ಕೆ ತಂದು ಇದನ್ನ ಏನಾದ್ರೂ ಮಾಡಿ ಕಾರ್ಯಗತ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಏನ್ ಏನ್ ಪೂಜೆ ಮಾಡ್ಬೇಕು ಮಾಡ್ಬೇಕು, ಅದಕ್ಕೆ ರೋಡು, ರಸ್ತೆನೋ, ನೀರು ಏನ್ ಬೇಕು ಮೂಲಭೂತ ಏನ್ ಅವ್ರು ಮಾಡಿಲ್ಲ ಅಂತ ಹೇಳಿದ್ರೆ ನಾವೇನ್ ಪೂಜೆ ಮಾಡೋದ್ ಮರ್ತ್ಬಿಡ್ತೀವಿ, ಊಟ ಮಾಡೋದ್ ಬಿಟ್ಬಿಡ್ತೀವಿ. ನಾವು ಮಾಡ್ಲೇಬೇಕಾಗ್ತದೆ, ಹೇಳೋದವ್ರು ಹೇಳಲೇಬೇಕಾಗ್ತದೆ. ಈಗ ಎರಡು ಕೋಟಿ ರೂಪಾಯಿ ಏನಾದ್ರು ಮಾಡಿ ನಾವು ಅನುದಾನ ತಂದಿದೀವಿ. ಈಗ ಅದನ್ನ ಯಾವ ರೀತಿ ನಾವು ಕೆಲಸ ಮಾಡ್ಕೋ ಅದನ್ನ ಆಕ್ಷನ್ ಪ್ಲಾನ್ ಮಾಡಿ ಕೆಲಸ ಪ್ರಾರಂಭ ಇವತ್ತಿನ ದಿನ ಪೂಜೆ ಮಾಡಿ ಇವತ್ತಿನ ಈಗಾಗಲೇ ಸಾಮಾನು ಸರಂಜಿ ಎಲ್ಲ ತಂದಿದ್ದಾರೆ, ಕೆಲಸ ಚಾಲನೆ ಮಾಡ್ತಾ ಇದ್ದಾರೆ. ಅವ್ರ ಅಭಿಪ್ರಾಯ ಅವರ ಅದು ಅವರವರ ಅಭಿಪ್ರಾಯ. ನಾವು ನಮಗ್ ಬೇಕಾದಂತ ಅಭಿಪ್ರಾಯವನ್ನ, ವಸ್ತುಸ್ಥಿತಿಯನ್ನ, ಏನ್ ಇವತ್ತು ನಡೀತಾ ಇದೆ, ಮುಂದಕ್ಕೆ ಏನ್ ಆಗ್ ಏನ್ ಆಗ್ಬಹುದು, ಯಾತಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದೆ ಅಂದ್ಬಿಟ್ಟು ಎಲ್ರಿಗೂ ನಾನು ಮನವರಿಕೆ ಮಾಡ್ಕೊಟ್ಟಿದ್ದೆ. ನಾವು ಶಿವಕುಮಾರ್ ಸಾಹೇಬರಿಗೆ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋ ಏಕೈಕ ಅಭಿಲಾಷೆ ಅಲ್ಲ, ಪಕ್ಷ ಉಳ್ಕೊಳ್ಬೇಕು, ಮುಂದಕ್ಕೆ ಪಕ್ಷ ಸಂಘಟನೆಯಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಸರ್ಕಾರ ಬರ್ಬೇಕು. ಆ ದೂರದ ದೃಷ್ಟಿ ಇಟ್ಟು ನಾವು ಇದನ್ನೆಲ್ಲಾನು ಕೂಡ ನಾವು ಈ ಹೇಳಿಕೆಗಳನ್ನ ಕೊಡ್ತಾ ಇದ್ದೇವೆ ಹೊರತು.
ನಿಮ್- ನಿಮ್ಮ ಈ ಒಂದು ಸ್ಟೇಟ್ಮೆಂಟ್ಗೆ ಸರ್.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.